ಸ್ವಾಮಿಯ ನೆನೆದು ಹಾಡುವೆನ, ಸ್ವಾಮಿಯ ನೆನೆದು ಹಾಡುವೆನ. ಶಿವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನ. ರಾಯರ ರಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ, ಆಡಿದ ನೋಡಿ ಅದ್ಭುತ ಲೀಲೆ, ಆಡಿದ ನೋಡಿ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದು ಹಾಡುವೆನ. ಶಿವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನ.
ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ನಿನ್ನ ರಾಣಿ ಕಣ ಕಣದಲ್ಲೂ ಕಲಿತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ.
ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಗೀತೆಯ ಹಾಡುತ್ತ ನಿಂದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಗೀತೆಯ ಹಾಡುತ್ತ ನಿಂದೆ. ಪಿಸುಗೆಯ ಬೇಗೆಯ ನನ್ನಲ್ಲಿ ತಂದೆ, ಪಿಸುಗೆಯ ಬೇಗೆಯ ನನ್ನಲ್ಲಿ ತಂದೆ. ಎಂದೆಂದು ನಿನ್ನ ಜೊತೆಯಲ್ಲೇ ಇರುವ ಮನದಾಶೆಯು ತುಂಬಿದೆ, ಎಂದೆಂದು ನಿನ್ನ ಜೊತೆಯಲ್ಲೇ ಇರುವ ಮನದಾಶೆಯು ತುಂಬಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಕ್ಷೀರಸಾಗರದ ಅಡಿಗಡಿಯಲ್ಲಿ ಪ್ರೀತಿಯ ಸುದೆ ನೀಡಿದೆ. ಕ್ಷೀರಸಾಗರದ ಅಡಿಗಡಿಯಲ್ಲಿ ಪ್ರೀತಿಯ ಸುದೆ ನೀಡಿದೆ. ಪ್ರೇಮದ ರಾಗವ ಒಲವಿನ ಯೋಗವ, ಪ್ರೇಮದ ರಾಗವ ಒಲವಿನ ಯೋಗವ ಮಿಡಿಯುತ್ತ ನನ್ನಲ್ಲಿ ಆನಂದ ತಂದೆ. ಮಿಡಿಯುತ್ತ ನನ್ನಲ್ಲಿ ಆನಂದ ತಂದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಲಿಂಗರಾಣಿ ಕನಕನದಲ್ಲೂ ಕಲಿತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ ಪ್ರಿಯೇ ಪ್ರಿಯೇ ಪ್ರಿಯ ಲಕ್ಷ್ಮಿ, ಇಂಥ ಸಂತಸದ ಕಾಲದಲ್ಲಿ ಸ್ವಲ್ಪ ಹೊತ್ತು ಕೂತು ಪಗಡೆಯಾಡೋಣ ಬಾ.
ಸ್ವಾಮಿ, ಹಾಗೆ ಆಗಲಿ ನಡೀರಿ.
ಪ್ರಿಯ ಲಕ್ಷ್ಮಿ, ನೋಡಿದೀಯಾ, ನನ್ನ ಕಾಯಿಯೇ ಹಣ್ಣಾಯ್ತು. ನೀನು ನನಗೆ ಸೋತಿರುವೆ.
ಪ್ರಾಣೇಶ್ವರ, ಅಂದು ನೀವು ನನ್ನ ಸೌಂದರ್ಯಕ್ಕೆ ಸೋತಿರುವ ಕಾರಣ ಇಂದು ನಾನು ಆಟದಲ್ಲಿ ಸೋತಿರುವೆನಷ್ಟೇ.
ನಿಜ ದೇವಿ, ನಿಜ. ಈ ನಿನ್ನ ಸೌಂದರ್ಯಕ್ಕೆ ನಾನು ಸೋತಿರುವೆ. ನೀನು ಮಾತ್ರ ನನ್ನನ್ನು ಆಟದಲ್ಲಿ ಜಯಿಸಿದರೆ ನಿನ್ನ ಚಾತುರಕ್ಕೂ ನಾನು ಸೋತಂತೆ ಆಯಿತು. ದೇವಿ, ಈ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯೇ ಇಲ್ಲ ಎಂಬುದು ಸ್ಪಷ್ಟವಾಯಿತು. ದೇವಿ, ಈ ಈ ನಿನ್ನ ಬಯಕೆಗಳು ಏನಾದರೂ ಇದ್ದರೂ ಕೇಳ್ಕೊಳ್ಬಹುದಲ್ಲ?
ಪ್ರಾಣೇಶ್ವರ, ಸದಾಕಾಲ ನಿಮ್ಮ ಪಾದ ಸೇವೆ ಎಂದರೆ ನನಗಷ್ಟೇ ಸಾಕು ಸ್ವಾಮಿ, ಬೇರೇನು ಬೇಡ.
ತಥಾಸ್ತು ಪ್ರಿಯೆ.
ಧನ್ಯಳಾದಿನು ದೇವ.
ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲೆ, ಹಾಡುವ ಗೀತೆಯಲ್ಲೇ ಈ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲೆ, ಹಾಡುವ ಗೀತೆಯಲ್ಲೇ ಈ ಪ್ರೇಮ ರಾಗದಲ್ಲಿ. ನಿನ್ನಾಸೆಯಂತೆಯೇ ನೀಡುವೆ ನಾವರವ, ನನ್ನಾಸೆಯಂತೆಯೇ ನೀಡು ಬಾ ನಿನ್ನಲವ. ನಿನ್ನಾಸೆಯಂತೆಯೇ ನೀಡುವೆ ನಾವರವ ನನ್ನಾಸೆಯಂತೆಯೇ ನೀಡು ಬಾ ನಿನ್ನೊಲವ. ಬಾಬಾರೆ ಲಕ್ಷ್ಮಿಯೇ ಶ್ರೀಹರಿಯ ಶೀಲತೆಯೇ,
ಸಾಕು ಸ್ವಾಮಿ,
ಬಾಬಾರೆ ಲಕ್ಷ್ಮಿಯೇ ಶ್ರೀಹರಿಯ ಶೀಲತೆಯೇ, ಆನಂದವ ನೀಡು ಬಾ. ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮದಂದ ಚೆಲ್ಲೆ, ಹಾಡುವ ಗೀತೆಯಲ್ಲಿ ಈ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಂಡ ದಿನವೇ ಸೋತೆನೋ ನಾನಿನಗೆ, ಬಾ ಕಡಲ ಕಂಡ ದಿನವೇ ಮನಸಾರೆ ಬಯಸಿದೆನಾ. ನಿನ್ನನ್ನು ಕಂಡ ದಿನವೇ ಸೋತೆನೋ ನಾನಿನಗೆ, ಬಾ ಕಡಲ ಕಂಡ ದಿನವೇ ಮನಸಾರೆ ಬಯಸಿದೆನಾ. ಬಾಬಾರೆ ಲಕ್ಷ್ಮಿಯೇ ಶ್ರೀಹರಿಯ ಶೀಲತೆಯೇ, ಬಾಬಾರೆ ಲಕ್ಷ್ಮಿಯೇ ಶ್ರೀಹರಿಯ ಶೀಲತೆಯೇ, ಆನಂದವ ನೀಡು ಬಾ. ಆ ಆ ಆ ಬಾಬಾರೆ ಪ್ರೇಮವಲ್ಲೇ, ಬಾ ಪ್ರೇಮ ಗಂಧ ಚೆಲ್ಲೆ, ಹಾಡುವ ಗೀತೆಯಲ್ಲಿ ಈ ಪ್ರೇಮ ರಾಗದಲ್ಲಿ, ಈ ಪ್ರೇಮ ರಾಗದಲ್ಲಿ.
ನಾರಾಯಣ.
ದೇವಿ, ಏನು ನಾದಾವಾದಂತಿದೆ.
ನಾರದ ಮಹಾಮುನಿಗಳು ಇತ್ತಲು ಬರುವಂತೆ ಭಾಸವಾಗುತ್ತಿರುವುದು ಸ್ವಾಮಿ.
ಬರಲಿ ಬರಲಿ, ಬಹಳ ಸಂತೋಷ.
ಹಾಗೆ ಆಗಲಿ.
ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷ ಶಯನ, ಕರುಣಾಭರಣ ಶ್ರೀಶೇಷ ಶಯನ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ನಾರಾಯಣ.
ಅದೇನು ಇಂದ ಹಾಕೊಂಡಿಲ್ಲ ಇಲ್ಲ.
ಶಂಕು ಚಕ್ರ ಗದಾಧರ ಶೋಭಿತ ಸುಂದರ, ಫಣಿಗಣ ಭೂಷಿತ ಪರಮ ಕೃಪಾಕರ. ಶಂಕು ಚಕ್ರ ಗದಾಧರ ಶೋಭಿತ ಸುಂದರ, ಫಣಿಗಣ ಭೂಷಿತ ಪರಮ ಕೃಪಾಕರ, ಮುನಿಜನ ವಂದಿತ ಶ್ರೀಕರ ಶುಭಕರ, ನಾರಾಯಣ ನಾರಾಯಣ. ಮುನಿಜನ ವಂದಿತ ಶ್ರೀಕರ ಶುಭಕರ, ಅಭಯಂಕರ ಕರುಣಾಕರ ದೇವದಯ ಸಾಗರ, ಅಭಯಂಕರ ಕರುಣಾಕರ ದೇವದಯ ಸಾಗರ, ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷ ಶಯನ, ಕರುಣಾಭರಣ ಶ್ರೀಶೇಷ ಶಯನ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ನಾರಾಯಣ. ಎಲ್ಲ ನೀನೇ ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿಲಯಕ್ಕೆ ಕಾರಣ ನೀನೇ. ಎಲ್ಲ ನೀನೇ ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿಲಯಕ್ಕೆ ಕಾರಣ ನೀನೇ. ಅಗಣಿತ ಮಹಿಮನೇ ಜಗದೋದ್ಧಾರನೇ, ನಾರಾಯಣ ನಾರಾಯಣ. ಅಗಣಿತ ಮಹಿಮನೇ ಜಗದೋದ್ಧಾರನೆ, ಜಗದೀಶನೆ ಪರಮೇಶನೆ ದೇವದಯ ಪಾಲನೆ, ಜಗದೀಶನೆ ಪರಮೇಶನೆ ದೇವದಯ ಪಾಲನೆ, ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀ ಶೇಷ ಶಯನ, ಕರುಣಾಭರಣ ಶ್ರೀ ಶೇಷ ಶಯನ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ನಾರಾಯಣ ನಾರಾಯಣ. ಲಕ್ಷ್ಮೀ ನಾರಾಯಣರಿಗೆ ನಮಸ್ಕರಿಸುವೆನು.
ನಾರದ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ.
ಪರಮಾತ್ಮ ಆಗಬಹುದು. ನಾರಾಯಣ ನಾರಾಯಣ.
ನಾರದ, ಎಲ್ಲಿಂದ ತಮ್ಮ ಆಗಮನ?
ಪರಮಾತ್ಮ, ಈ ಎಲ್ಲ ಲೋಕಗಳನ್ನು ಸಂಚಾರ ಮಾಡಿಕೊಂಡು ನಿಮ್ಮ ದರ್ಶನಕ್ಕಾಗಿ ಬಂದಿರುವೆನು.
ನಾರದ, ನೀನು ಸಂಚರಿಸಿದ್ದ ಲೋಕದಲ್ಲಿ ಯಾವುದಾದರೂ ಸ್ವಾಮಿ ಎಲ್ಲಿ ಹೋಗುತ್ತಿರುವಿರಿ?
ಬಂದೆ ಬಂದೆ.
ಅಯ್ಯೋ,
ಹೋಯ್ತು.
ಇರುವುದೇ ನಾರದ?
ವಿಶೇಷವೇನು ಮಾತೆ, ವೇದವತಿ ಅರಸನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಅವರನ್ನು ಸಕಲ ಸುರಗಂಧರ್ವರು ಕೊಟ್ಟು ವಿವಾಹ ಮಾಡಬೇಕು ನಿಶ್ಚಯಿಸಿ ಕಲ್ಯಾಣ ಮಂಟಪವನ್ನು ರಚಿಸುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನವೂ ಸಹ ಇರಬಹುದಲ್ಲ.
ನಿಜ ನಾರದ, ನಿಜ. ದಕ್ಷ ಬ್ರಹ್ಮನಿಂದ ನನಗೂ ಸಹ ಕರೆ ಬಂದಿದೆ. ಕೈಲಾ ಅಲ್ಲದೆ ಕೈಲಾಸಪತಿಯಾದ ಪರಶಿವನು ಅಲ್ಲಿಗೆ ಆಗಮಿಸುತ್ತಿರುವರು.
ನಾರದ, ದಕ್ಷ ಬ್ರಹ್ಮನು ತನ್ನ ಸುತರಿಗೆ ಇಷ್ಟೊಂದು ವೈಭೋಗದಿಂದ ಕಲ್ಯಾಣ ಮಾಡುತ್ತಿರುವಾಗ ಜಗನ್ನಾಟಕ ಸೂತ್ರಧಾರಿಯಾದ ನನ್ನ ಸ್ವಾಮಿ ಹೋಗದಿರಲು ಸಾಧ್ಯವೇನು?
ಜಗನ್ಮಾತೆ, ನಿಜ ನಿಜ. ಕೈಲಾಸಪತಿಯಾದ ಪರಮೇಶ್ವರನೇ ಆಗಮಿಸುವಾಗ ಈ ನಮ್ಮ ಜನಾರ್ದನನು ಬಾರದಿರುವನೇ?
ನಾರದ, ದಕ್ಷ ಬ್ರಹ್ಮನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಡುತ್ತಿರುವಾಗ ಆ ಕಲ್ಯಾಣದ ವೈಭವವನ್ನು ನಾವು ನೋಡಬಾರ್ದೆ ನಾರದ?
ಪರಮಾತ್ಮ, ಹೌದು, ನನಗೂ ಸಹ ಕಲ್ಯಾಣದ ವೈಭವವನ್ನು ನೋಡಲು ಕುತೂಹಲ ಇರುವುದು. ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ಪರಮಾತ್ಮ.
ನಾರದ, ನಿನಗೆ ಶುಭವಾಗಲಿ, ಹೋಗಿ ಬಾ.
ನಾರಾಯಣ ನಾರಾಯಣ. ಲಕ್ಷ್ಮೀ ನಾರಾಯಣನ ಪಾವನ ನಾಮ ಅಲೆಯಲೆಯಾಗಿದೆ ಗಾಳಿ ಈ ಜುಳು ಜುಳು ನೀರಿನ ನಾದದೊಳು.
ನೀರೆತ್ಕೋಣ ನೀರ ಗಂಗಾ ಗಂಗಾ.
ಲಕ್ಷ್ಮೀ ನಾರಾಯಣನ ಪಾವನ ನಾಮ. ನಾರಾಯಣ ನಾರಾಯಣ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲನೆ ಆಶ್ರಿತ ರಕ್ಷಕ ಗೋವಿಂದನೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲನೆ ಆಶ್ರಿತ ರಕ್ಷಕ ಗೋವಿಂದನೇ, ಮಾಧವನೇ ಮಧುಸೂದನನೇ. ಆ ನಾರಾಯಣ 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 ನಾರಾಯಣ. ಮಾಧವನೇ ಮಧುಸೂದನನೇ, ಮಾಧವನೇ ಮಧುಸೂದನನೇ, ದೇವದೇವನೇ ದೀನಪಾಲನೆ, ದೇವದೇವನೇ ದೀನಪಾಲನೆ, ಲಕ್ಷ್ಮೀನಾರಾಯಣನ ಪಾವನ ನಾಮ ಅಲೆ ಅಲೆಯಾಗಿದೆ ಗಾಳಿಯೊಳು, ಈ ಜುಳು ಜುಳು ನೀರಿನ ನಾದದೊಳು, ಲಕ್ಷ್ಮೀನಾರಾಯಣನ ಪಾವನ ನಾಮ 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 ನಾರಾಯಣ ನಾರಾಯಣ ನಾರಾಯಣ.
ಪ್ರಾಣೇಶ್ವರ, ನೀವು ದಕ್ಷಲೋಕಕ್ಕೆ ಯಾವಾಗ ಹೊರಡುವಿರಿ?
ಲಕ್ಷ್ಮಿ, ಇನ್ನು ತಡವೇಕೆ? ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ಹೊರಡಬೇಕಲ್ಲವೇ?
ಹಾ,
ನಡಿ, ಜಾಗೃತಿಯಾಗಿ ಹೋಗೋಣ.
ಹಾಗೆ ಆಗಲಿ.
ಚೆಲುವಿನ ಸುಂದರಿಯೇ ಎನ್ರಮಣಿಯೇ.
ಒಲವಿನ ಪ್ರಿಯತಮನೆ ಎಂದೇವಿ ಚೆಲುವಿನ ಸುಂದರಿಯೇ, ಒಲವಿನ ಸುಂದರಿಯೇ ಎಂಡ್ರಮಣಿ ಒಲವಿನ ಪ್ರಿಯತಮನೆ ಎಂದೇವಿ ಚೆಲುವಿನ ಸುಂದರಿಯೇ. ಹೃದಯದಿ ನೆಲೆಸಿದ ಪ್ರೇಮವು ನಲ್ಲೇ ನಿನ್ನೆಯ ಮನವ ನಾನು ಬಲ್ಲೆ. ಹೃದಯದಿ ನೆಲೆಸಿದ ಪ್ರೇಮವು ನಲ್ಲೇ ನಿನ್ನಯ ಮನವ ನಾನು ಬಲ್ಲೆ. ಮನಸ್ಸಿನ ಮಾಲೆಯ ಮಧುರ ವಾಹಿನಿ, ಮನಸ್ಸಿನ ಮಾಲೆಯ ಮಧುರ ವಾಹಿನಿ ಮಿನುಗುತ್ತ ಇರುವೆಯೇ ಸುಂದರ ದೇವಿ, ಮಿನುಗುತ್ತ ಇರುವೆಯೇ ಸುಂದರ ದೇವಿ, ಚೆಲುವಿನ ಸುಂದರಿಯೇ ಎಂಡ್ರಮಣಿ ಒಲವಿನ ಪ್ರಿಯತಮನೆ ಎಂದೇವಿ ಚೆಲುವಿನ ಸುಂದರಿಯೇ. ಕೋಮಲ ನಿನ್ನೆಯ ಅಂದದ ಮುಖವ ತೋರುತ್ತ ಬಾರೆ ಚೆಲುವಿನ ರಾಣಿ, ಕೋಮಲ ನಿನ್ನೆಯ ಅಂದದ ಮುಖವ ತೋರುತ್ತ ಬಾರೆ ಚೆಲುವಿನ ರಾಣಿ, ವೈಕುಂಠ ರಾಣಿ ನನ್ನೇ ರಮಣೆ, ವೈಕುಂಠ ರಾಣಿ ನನ್ನೇ ರಮಣಿ, ಹಾಡುತ್ತ ಕುಣಿಯುತ್ತ ನಲಿಯುತ್ತ ಬಾರೆ. ಹಾಡುತ್ತ ಕುಣಿಯುತ್ತ ನಲಿಯುತ್ತ ಬಾರೆ, ಚೆಲುವಿನ ಸುಂದರಿಯೇ ರಮಣಿ, ಒಲವಿನ ಪ್ರಿಯತಮಣಿ ಎಂದೇವಿ, ಚೆಲುವಿನ ಸುಂದರಿಯೇ.
ದೇವಾದಿದೇವನ ವರದಿಂದ ತಾನೆ ಈ ನನ್ನ ಜೀವನ ಪಾವನವಾಗಿದೆ. ದೇವಾದಿದೇವನ ವರದಿಂದ ತಾನೆ ಈ ನನ್ನ ಜೀವನ ಪಾವನವಾಗಿದೆ. ಬಾಬಾ ಹರಿ ಪ್ರೇಮದಿ ಸೇರಲು, ಬಾಬಾ ಹರಿ ಪ್ರೇಮದಿ ಸೇರಲು, ಚಂದದಿ ನಲಿಯುತ್ತ ಬಾ ಪ್ರಿಯತಮನೇ, ಚಂದದಿ ನಲಿಯುತ್ತ ಬಾ ಪ್ರಿಯತಮನೇ, ಚೆಲುವಿನ ಸುಂದರನಿಯೇ ಎಂದೇವ, ಒಲವಿನ ಪ್ರಿಯತಮ ಬಾ ಚೆಲುವಿನ ಸುಂದರನಿಯೇ. ಹೋಗೋಣವೇ? ಹೀಗೆ ನಡೆಯಿರಿ.